ಬನ್ನಿ ಸ್ನೇಹಿತರೆ, ನಾವು ಮತ್ತೊಮ್ಮೆ ಪಾವಗಡಕ್ಕೆ ಬಂದಿದ್ದೀವಿ. ಯಾಕೆ ಬಂದಿದ್ದೀವಿ ಅಂತ ವಿಡಿಯೋ ಫುಲ್ ನೋಡಿ ಗೊತ್ತಾಗುತ್ತೆ. ನಮ್ಮ ಕಡೆ ಎಲ್ಲೇ ನೋಡಿದ್ರು ಅಡಿಕೆ ಮರ ಹಾಗೂ ತೆಂಗಿನ ಮರಗಳು ಯಥೇಚ್ಛವಾಗಿ ಕಾಣಿಸ್ತವೆ. ಅಲ್ಲಿ ಇಲ್ಲಿ ಸ್ವಲ್ಪ ಗದ್ದೆ ಪದ್ದೆ ಮಾಡಿರೋರು, ಅಕ್ಕಿ ರಾಗಿ ಬೆಳ್ಕೊಳೋರು, ಸಾರಿ ಭತ್ತ ರಾಗಿ ಬೆಳ್ಕೊಳೋರನ್ನ ನಾವು ನೋಡ್ಬೋದು. ಅದಕ್ಕೆ ಕಣ್ರಿ ನಾವು ಬಂದಿರೋದು. ಇಲ್ಲಿನ ತೋಟಗಳು ಹೇಗಿರುತ್ತೆ ಬನ್ನಿ ನೋಡ್ಕೊಂಬರೋಣ. ಜರ್ನಿ ಮಾಡಿ ನಮಗೆ ತುಂಬ ಸುಸ್ತಾಗಿತ್ತು. ಅದರಿಂದ ಅಜ್ಜಿ ತಾತನ ಜೊತೆ ಕೂತ್ಕೊಂಡು ಸ್ವಲ್ಪ ಆಟ ಆಡಿ ನೆಕ್ಸ್ಟು ನಾವು ಅಲ್ಲಿನ ತೋಟಕ್ಕೆ ಹೋಗ್ತೀವಿ. ಆಲ್ರೆಡಿ ಅಲ್ಲಿನ ತೋಟ ಅಂತ ಅಂದರೆ ನಮ್ಮ ಕಡೆ ಎಲ್ಲ ತೋಟ ಅಂತ ಅಂತಾರಲ್ಲ, ಆ ಥರ ತೋಟ ಅನ್ನಲ್ಲ, ಅಲ್ಲೆಲ್ಲ ಕಣ ಅಂತ ಅಂತಾರೆ. ಇಲ್ಲಾಂದರೆ ಒಂದಷ್ಟು ಖಾಲಿ ಭೂಮಿ ಅಂತ ಅಂತಾರೆ. ಬನ್ನಿ ನೋಡ್ಕೊಂಬರೋಣ ಅದು ಯಾವ ಥರ ಇರುತ್ತೆ, ಹೆಂಗಿದೆ ಅಂತ. ಹಾಗೆ ಅಲ್ಲಿ ಏನೇನು ಬೆಳಿಬೋದು ಅಂತಲೂ ಕೂಡ ನಾನು ತೋರಿಸ್ತೀನಿ, ಬನ್ನಿ ನೋಡ್ಕೊಂಬರೋಣ. ಈ ಪಾವಗಡ ಸೈಡು ಆ ಕಡೆ ಎಲ್ಲ ಬಂದರೆ ಅಲ್ಲಿನ ಜೀವನ ಶೈಲಿನೇ ಬೇರೆ. ಯಾಕಂತಂದರೆ ಅಲ್ಲಿ ಇನ್ನೂ ಇಂಪ್ರೂವ್ಮೆಂಟ್ ಆಗಬೇಕು ಅಂತ ನನಗೆ ಅನ್ನಿಸ್ತು. ನಮ್ಮ ತಾತ ಅವರು ಚಿಕ್ಕ ವಯಸ್ಸಿಂದನೂ ಕೂಡ ಅಲ್ಲಿನ ಬಳೆ ವ್ಯಾಪಾರವನ್ನು ಮಾಡಿ ಜೀವನ ಸಾಗಿಸಿದ್ರೆ ಈಗಲೂ ಕೂಡ ಅವರು ಆ ಬಳೆ ವ್ಯಾಪಾರವನ್ನು ಮುಂದುವರಿಸ್ತಾ ಇದ್ದಾರೆ. ಮತ್ತು ಇನ್ನೊಂದು ಮುಖ್ಯವಾಗಿ ಹೇಳಲೇಬೇಕು, ಇಲ್ಲಿ ಅತಿ ಹೆಚ್ಚು ಮೇಕೆ ಮತ್ತು ಕುರಿಗಳನ್ನ ಸಾಕಾಣಿಕೆ ಮಾಡ್ತಾರೆ. ನಾವು ನಮ್ಮ ತಾತನ ಜೊತೆಗೆ ಹಾಕ್ಕೊಂಡು ಅಲ್ಲಿರ್ತಕ್ಕಂಥ ತೋಟವನ್ನು ನೋಡೋಕ್ಕೆ ಹೋದ್ವಿ. ಅಂದರೆ ಅಲ್ಲಿ ತೋಟ ಅಂತ ಬಳಸಲ್ಲ, ಕಣ ಅಂತ ಬಳಸ್ತಾರೆ. ವಿಡಿಯೋನ ಯಾರು ಸ್ಕಿಪ್ ಮಾಡ್ದಂಗೆ ಫುಲ್ ನೋಡಿ, ತುಂಬ ಚೆನ್ನಾಗಿರುತ್ತೆ. ಆದರೆ ಅಲ್ಲಿ ನೀರಿಗೆ ಸ್ವಲ್ಪ ಕೊರತೆ ಇರೋದ್ರಿಂದ ಯಾವ್ಯಾವ ಬೆಳೆ ಬೆಳೀತಾರೆ ಅನ್ನೋದು ನಿಮಗೂ ಸ್ವಲ್ಪ ಐಡಿಯಾ ಬರುತ್ತೆ. ನೋಡಿ, ಇಲ್ಲೆಲ್ಲ ಫುಲ್ ಭೂಮಿ ಬರಡು, ಹಸಿರು ಅನ್ನೋದೇ ಕಾಣಿಸ್ತಾ ಇಲ್ಲ. ಇಂತಹ ನೆಲದಲ್ಲಿ ನೀರು ಸಿಗೋದು ತುಂಬ ಕಷ್ಟ.
ತಗ್ರಿ.
ತೊಗರಿ ಎರಡು ಮೂಟೆ ನೋಡಿದೆಲ್ಲ ಕೊಯ್ಲು.
ಅಲ್ಲಿ ಆ ಮರ ಕಾಣ್ತೈತಲ್ಲ, ಆ ಮರ ತಕ ನಿಮ್ದೇನೆ?
ಆ ಕಡೆ ಮರ.
ಹ್ಞೂ ಹ್ಞೂ ಅಲ್ಲಿನ ತಕ ನಿಮ್ಮದೇ.
ಹಾಂ,
ಹ್ಞೂ ಹ್ಞೂ
ಇದೇ ಬದ ಅದ್ಬಸ್ತು.
ಹ್ಞೂ ನೋಡ್ರಿ ಕಡಲೆ ಗಿಡ ಹೆಂಗೆ ಕಾಣ್ತವೆ, ಕಡಲೆ ಗಿಡ
ಹ್ಞೂ
ಅಲ್ಲಿ ಕಾಣ್ತೈತಲ್ಲ, ಅದು ಯಾವ ಬೆಟ್ಟ ತಾತ?
ಟ್ಯಾಂಕರ್, ಇದು ನೀರಿನ ಟ್ಯಾಂಕರ್.
ಅಲ್ಲ ಟ್ಯಾಂಕ್ರೆಲ್ಲ ಬೆಟ್ಟ ಬೆಟ್ಟ
ಬೆಟ್ಟ, ದೊಡ್ಡ ಬೆಟ್ಟ ಅಂತ.
ಅದಾ?
ಹ್ಞೂ
ಚೆನ್ನಾಗೈತಾ ದೊಡ್ಡ ಬೆಟ್ಟ?
ಹಾಂ, ನಮ್ಮೂರು ಕೆರೆ, ನಮ್ಮೂರು ಕೆರೆಗೈತಿ
ಹಾಂ ಹಾಂ
ಗಿಡಪ್ಪ. ಇದು ಅದು ಬಸ್, ಈ ಬದ ಈ ಬದ ಇದು ಏಕ ಆ ಕಡೆ ಹಂಗೆ ಮರ ಐತಲ್ಲ, ಅಲ್ಲೇವರೆಗೂ ಐತಿ.
ಹ್ಞೂ
ಸರಿ, ಅದು ಬಸ್ ತಿಂತವಲ್ಲ ದನಗಳು.
ತಿಂದ ನಮ್ಮದು ಎಮ್ಮೆ ತಿಂಬಲ್ಲ ಮಗಂದು.
ಟೊಮೊಟೊ ಗಿಡ ಏನೋ ಒಂದು ಎರಡೇ ಇರೋದು.
ಹ್ಞೂ ಇಲ್ಲ, ಇನ್ನೇನು ಬಿಡ್ತೀವಿ, ನಾ ನೀರು ಇಕ್ಕಿಲ್ಲ ಈಗ ಸ್ವಲ್ಪ.
ಕಿತ್ತಕ್ಕದೇನ?
ಹ್ಞೂ, ಇನ್ನೇನು ಕಿತ್ತಾಕತ್ತೆ, ಎರಡು ದಿನ ಬಿಟ್ಕೊಂಡು ಏನೋ ಮೆಣಸಿನ್ಕಾಯಿ ಬಿಡ್ಸ್ಕೊಂಡು ಕೂಲಿ ಯಾರಿಗಾರು ಕೊಟ್ಟರೆ ಒಂದು ಐನೂರು ಸಾವಿರ ದುಡ್ಡು ಕೊಡ್ತಾರೆ ಕೂಲಿಗೆ,
ಹ್ಞೂ ಹ್ಞೂ
ಹಾಂ,
ಮೇಸಕ್ಕೆ ಕುರಿಯಾರು.
ಕೊರಿಯರು.
ಹಾಂ, ಮೆಣಸಿನ್ಕಾಯಿ ಯಾವ್ದೋ ಮೆಣಸಿನ್ಕಾಯಿ ಅಂದ್ರೆ
ಎಲ್ಲ ಮೆಣಸಿನ ಗಿಡ.
ಹಾಂ, ಇಲ್ಲಿ ಮೆಣಸಿನ್ಕಾಯಿ ಹಾಕಿದ್ವಿ.
ಹ್ಞೂ
ಒಂದು ಮೂರು ಕ್ವಿಂಟಲ್ ಆಗ್ತಾವೆ ಮೆಣಸಿನ್ಕಾಯಿನ,
ಹ್ಞೂ.
ಹಾಂ,
ಒಂದು ಮೂರು ಕ್ವಿಂಟಲ್ ಆಗ್ತಾವೆ. ರೇಟ್ ಇದ್ದರೆ ಒಂದೆಲ್ಲ ಒಂದು ಅರವತ್ತು ಸಾವಿರ ಮೇಲೆ ಇಟ್ಟದು, ರೇಟ್ ಇಲ್ಲ.
ರೇಟ್ ಮಾತ್ರ ಐತೆ
ಏ ನೂರಿಪ್ಪತ್ತು ನೂರ ಮೂವತ್ತೈತೆ. ಹಿಂದಿನ ವರ್ಷ ಎಲ್ಲ ಇನ್ನೂರು ರೂಪಾಯಿ ಇನ್ನೂರೈವತ್ತಿತ್ತು.
ನಿಜ.
ಹ್ಞೂ ಹ್ಞೂ
ಇನ್ನೂ ವರ್ಷ ಇನ್ನೂರೈವತ್ತು ಒಂದು ಕೆ ಜಿ ಎಂಬತ್ತು
ಅದೇ ಅದೇ ಅದೇ.
ಇನ್ನೋಡು ಮೆಣಸಿನ್ಕಾಯಿ ಹೆಂಗಾದವೆ.
ಇವೆಲ್ಲ ಇನ್ನು ಬಿಡ್ತೀವಿ ನೀರು. ಈಗ ಸಣ್ಣ ಕಾಯಿ ಎಲ್ಲ ಈಗ ನೋಡಿ ಹಿಂಗೆ ಆಗ್ತಾವೆ, ಚೆನ್ನಾಗಿರಲ್ಲ.
ಹ್ಞೂ
ಇನ್ನು ಒಣಗಿ ಬಿಡ್ತೀವಿ.
ಎಲ್ಲ ಬಿಡಿಸ್ಬಿಡೋದೆ,
ಹಾಂ, ಬಿಡಿಸ್ಕೊಂಡು ಒಣಗಿ ಬಿಡೋದೆ.
ಒಣಗಿಬಿಡೋದೆ.
ಹ್ಞೂ
ನಾಳೆ ನಾಡ್ದು ಬಿಡಿಸ್ಬೇಕು ಹಬ್ಬ ಪೂರೈಸ್ಕೊಂಡು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಅದಕ್ಕಿಷ್ಟು ಕಡಿಮೆ ಚೆನ್ನಾಗೈತೆ, ಚೆನ್ನಾಗಿ ಹೋಗ್ತೈತೆ ಎಲ್ಲ.
ಸಖತ್ತಾಗೈತೆ ರಾಗಿ ಹೊಲ. ಹ್ಞೂ, ಒಂದು ಚೀಲ ರಾಗಿ ಹಾಕ್ತಾವಲ್ಲ.
ನೀರು ಸಾರು ಸಾಲಿಗೆ ಬಿಡ್ತೀಯಾ?
ಈಗ ಇದು ನ್ಯಾಟ್ರಲ್ಲು
ಹ್ಞೂ
ಡ್ರಿಪ್ ಡ್ರಿಪ್ ಮತ್ತೆ ಇಲ್ಲಿ ನೋಡಿ. ಇದಾದ್ರೆ ಹೂವಿನ ಗಿಡ ಹಾಕಿದ್ವಲ್ಲ, ಅರೆ ಬೆಡ್ ಹೊಡೆದು ಬೆಡ್ ಇದು ಮಾಡಿಬಿಟ್ಟು ನಾವೇನ ನಾವೇನ ಆಯ್ತು ರಾಗಿ ಹೊಲ ಚೆನ್ನಾಗಿ ಮತ್ತೆ ಚೆಂದ ಚೆಂದಾಗೈತೆ.
ಹ್ಞೂ ಹ್ಞೂ ಇದು ನೋಡಿ ಚೆನ್ನಾಗಿ I class ಐತಲ್ಲ
ಹಾಂ,
ಎಲ್ಲ. ಒಂದು ಎರಡು ಮೂರು ಟ್ಯಾಮ್ ತೊಗೊಂಡ್ಕೊಂಡಿದ್ದೀನಿ.
ಏ ಒಂದು ಮೂಟೆ ಆಗ್ಬೋದು ಅಷ್ಟೇ, ಒಂದು ಮೂಟೆ ಆಗ್ಬೋದು, ಎರಡು ಮೂಟೆ ಆಗ್ತಾವೆ.
ಹಾಂ ಹ್ಞೂ ಚೆನ್ನಾಗೈತೆ ಹೊಲ, ಇನ್ನೂ ಹೊಡಿತೈತೆ.
ಹ್ಞೂ, ಈಗ ಹೂವಿನ ಗಿಡ ಇವೆ, ಇವು ಮೊಗ್ಗು ಕೀಳ್ಬೇಕು.
ಹ್ಞೂ ಹ್ಞೂ
ಇವು ಹಳ್ಳಿ ಬರಲ್ಲ ಮೊಗ್ಗಾದ್ರೆ.
ಹ್ಞೂ ಯಾವ ಹೂವು?
ಹಾಂ, ಹೂವು ಹಾಂ ಈಗ ಇದೆ.
ಹೂವಿನ ಗಿಡ ಎಂತವಪ್ಪ ಹೂವು ಕಾದ ವಾರನ.
ಓ ಈಗ ನೋಡಿ ಈ ಮೊಗ್ಗು ಇವಾಗ ಕಿತ್ಬಿಟ್ರೆ ಇನ್ನು ಎರಡು ದಿನ ಮೂರು ದಿನ ಆದ್ರೆ ಅಳ್ಳಲ್ಲ.
ಹ್ಞೂ
ಹೂವಿನಾರು ಅದಕ್ಕೆ ಹೋಗ್ತಾವಲ್ಲ ಮದುವೆ ಒಳಗೆ, ಅದಕ್ಕೆ ಆಹಾರ ಮಾಡಕ್ಕ ಅವು ಇವು.
ಹಾರ ಹಾರ ಮಾಡೋಕ್ಕೆ ಇಲ್ಲ. ಇದೆಲ್ಲ ಹಾಕಿದ್ದೀಯಾ?
ಹಾಂ, ಎಲ್ಲಕ್ಕೂ ಒಂದು ನೂರ ಎಂಬತ್ತು ಗಿಡ ಹಾಕಿದ್ವಿ.
ನೂರ ಎಂಬತ್ತು ನಿಮ್ಮ ಮೇಲ್ಗಡೆ ಹಾಕಿಲ್ಲ.
ಹಾಂ, ಈಗ ಅದಕ್ಕೆ ಮೆಣಸಿನ ಗಿಡ ಹಾಕಿದ್ವಿ, ಇದಕ್ಕೆ ಟೊಮಾಟೊ ಇವಲ್ಲ.
ಹ್ಞೂ ಇಲ್ಲ, ಈಗ ಶುರುವಾಗೈತಾ?
ಹಾಂ, ಈಗ ಶುರುವಾಗಿದೆ.
ಔಷಧ ಹೊಡಿಬೇಕು.
ಇನ್ನೇ ಹಾಕ್ಕೊಳಿತೀಯ, ಇನ್ನೊಂದು ಹದಿನೈದು ಇಪ್ಪತ್ತು ದಿನ ಬಿಟ್ಟು ಕಿತ್ತಾಕೋದು ಅತ್ಲಾಗೆ.
ಹಾಂ,
ಇನ್ನೊಂದು ಇಪ್ಪತ್ತು ದಿನ ಬಿಟ್ಟರೆ ಕಿತ್ತಾಕೋದು.
ಬಾ ಅಣ್ಣಪ್ಪ.
ತಗೊಂಡೋಗ್ತೀನಿ, ತಗೊಂಡೋಗಿ ಮ್ಯಾಚಮರಿಗೆ.
ಯಾಕೆ ಮರಿದೆ ಮತ್ತೆ?
ಹಾಂ ಹಾಂ
ನಾನು ಯಾವಾಗ ಬರೋಣ ಅನ್ಕೊಂಡೆ, ಬರೋಕ್ಕಾಗೋದಿಲ್ಲಪ್ಪ.
ಹ್ಞೂ ಹ್ಞೂ.
ಗಿಡ ಸಖತ್ತ ಬೆಳ್ದದ ಗಿಡ ಫುಲ್ಲಾಗ. ಇದಕ್ಕೆ ಸಾರ ಮಾಡ್ತಾವ.
ಹ್ಞೂ
ಇದಕ್ಕೆ ಇದೆಲ್ಲ ರೋಸ್ಟ್ ಹೊಡೆದಿದ್ದು ಗೊಬ್ಬರ.
ಹ್ಞೂ
ಇದೆಲ್ಲ ಗೊಬ್ಬರ ಹಾಕೋದು, ಗೌರ್ಮೆಂಟ್ ಗೊಬ್ಬರ ಹಾಕಿದ್ದು ಅಷ್ಟೇ.
ನೋಡಿ ಹಂಗಿದೆ ಗಿಡ.
ಹ್ಞೂ, ಇದು ಸರಿ ಕಾಯಿಲ್ಲಲ್ಲ. ಇನ್ನೊಂದು ಗಿಡ ಸಿಕ್ ನೋಡಿ ಇಲ್ಲಿ. ಅದು ಒಂದು ದೊಡ್ಡ ಗಿಡ, చాలా ಇದಾದ ಗಿಡ. ಹಾಂ, ಏನೋ ಒಂದು ಹತ್ತು ಒಂದೆರಡು
ಎಳೆವು.
ಇಲ್ಲ, ಇವು ಬರ್ತವೆ ಎರಡು ಸರ್ ತಿಂಗಳು. ಇನ್ನೊಂದು ಇಪ್ಪತ್ತು ದಿನ ಹೋಗ್ಬೇಕು.
ಹ್ಞೂನಪ್ಪ, ಇಪ್ಪತ್ತು ದಿವಸ ಇವು ಕಿತ್ಕೊಂಬ.
ಹ್ಞೂ, ಸ್ವಲ್ಪ ಏ ಮಣ್ಣು ಮಣ್ಣು ಹಾಕ್ತಾವೆ, ಮಣ್ಣು ಹಾಕ್ತಾವೆ ಬೀಜ ಎಲ್ಲ.
ಹ್ಞೂ.
ಬೆಳೆಗಳು ಬ.
ಏ ಭಯ ಹೋಗ್ತದೆ.